ಯೇಸು ಸ್ವಾಮಿ ತನ್ನ ರಕ್ತವನ್ನು ಸುರಿಸುವುದರ ಮೂಲಕವಾಗಿ ನಮ್ಮನ್ನ ಸಂಪಾದನೆ ಮಾಡಿಕೊಂಡಿದ್ದಾನೆ, ನಮ್ಮನ್ನು ಕೊಂಡುಕೊಂಡಿದ್ದಾನೆ. ಕ್ರಯಕ್ಕೆ ಕೊಳ್ಳಲ್ಪಟ್ಟವರು ನಾವು. ಅಥವಾ ಸೈತಾನ ನಮಗೆ ಆಸೆ ತೋರಿಸ್ಬಿಟ್ಟು ನಮ್ಮನ್ನ ಅವ್ರ ಕೈಯಲ್ಲಿ ಇಟ್ಕೋಬೇಕಂತ ಅನ್ಕೊಳ್ತಿರ್ತಾರೆ. ಮಾರು ಹೋಗ್ಬಾರ್ದು ನಾವು. ಸೈತಾನನ ಒಂದು ಬೀಳದಲ್ಲಿ ನಾವು ಬೀಳ್ಬಾರ್ದ್ರಿ. ನಾವೇನ್ ಮಾಡ್ಬೇಕಂದ್ರೆ ಸ್ಥಿರವಾಗಿದ್ಬೇಕು. ಸೈತಾನನ ಒಂದು ತಂತ್ರಗಳಲ್ಲಿ ಬೀಳಾರ್ದೆ ಎಚ್ಚರವಾಗಿದ್ದುಕೊಂಡು ಪ್ರಾರ್ಥನೆಗಳನ್ನ ಮಾಡ್ಬೇಕು. ಎಷ್ಟು ಜನಗಳು ನಾವು ಎಚ್ಚರವಾಗಿದ್ದೀವಿ ಅಂತ ಹೇಳ್ತಿರ್ತೇವೆ, ಆದ್ರೆ ಅವನು ತೋರಿಸುವಂತ ಕೆಲವು ದಾರಿಗಳಲ್ಲಿ, ಅಗಲವಾದ ಮಾರ್ಗದಲ್ಲಿ ಅನೇಕ ಜನಗಳು ಹೋಗ್ತಿರ್ತಾರೆ. ಅದು ಅವರಿಗೆ ಬಹಳ ಇಷ್ಟಾನುಸಾರವಾಗಿರ್ತದೆ. ಏನ್ರಿ, ಈ ಇಕ್ಕಟ್ಟಾದ ಬಾಗಿಲಲ್ಲಿ ನಾವು ಹೋಗ್ಬೇಕಾದ್ರೆ ಕಷ್ಟಗಳಿರ್ಬೋದು, ಕಂಡೀಷನ್ಸ್ ಇರ್ಬೋದು. ಗಮನಿಸ್ರಿ, ಕಂಡೀಷನ್ಸ್ ಕಷ್ಟಗಳ ಮೂಲಕವಾಗಿ ನಾವು ಹೋಗುವಾಗ ಅದ್ರ ಹಿಂದೆ ಇರುವಂತ ಒಂದು ಸಂತೋಷಕರವಾದಂತ ಆಶೀರ್ವಾದವನ್ನು ಹೊಂದಿಕೊಳ್ಳಿಕ್ಕೆ ಆಗ್ತದೆ. ಇವತ್ತು ನಾವು ಈ ಲೋಕದಲ್ಲಿರುವಾಗ ಈ ಲೋಕದಲ್ಲಿರುವಂತ ಜನಗಳಿಗೆ ಸಂಬಂಧಪಟ್ಟವರು ನಾವು ಅಲ್ವೇ ಅಲ್ಲ, ಅಥವಾ ಲೋಕದಲ್ಲಿರುವಂತ ಸೈತಾನನ ಸಮಾಜದವರಿಗೆ ಸಂಬಂಧಪಟ್ಟಂತವ್ರು ನಾವಲ್ಲ, ನಾವು ದೇವರಿಗೆ ಸಂಬಂಧಪಟ್ಟವರು. ಹಾಗಾದ್ರೆ ನಾವು ಏನ್ ಮಾಡ್ಬೇಕಂತಂದ್ರೆ ನಾವು ಮಾರಿ ಹೋಗ್ಲಾರ್ದೆ ಕ್ರಿಸ್ತನಿಗೋಸ್ಕರವಾಗಿ ಜೀವಿಸಬೇಕು. ಬದುಕುವುದು ಕ್ರಿಸ್ತನು, ಸಾವು ಲಾಭ. ಹಂಗಾಗಿ ನಾವು ಬದುಕಬೇಕು. ಈ ಲೋಕದಲ್ಲಿ ಬರುವಂತ ಎಷ್ಟು ವರ್ಷಗಳು, ಎಷ್ಟು ದಿನಮಾನಗಳು, ಎಲ್ಲಾ ಪ್ರಯಾಣಗಳು ನಾವು ಸಾಗ್ತಾ ಇರ್ತೀವಿ. ಗಮನಿಸಿಕೊಳ್ಳೋಣ, ನಮ್ ದೇವ್ರು ಎಂತ ದೇವ್ರಿ? ನಮ್ಮ ಪ್ರಯಾಣಗಳು ಕಷ್ಟಕರವಾಗಿದ್ದಾಗಲೂ ಬಿಟ್ಟಿಲ್ಲ, ಸಂತೋಷಕರ ಇದಾಗಲೂ ಕೂಡ ಆತನು ತನ್ನ ಇನ್ನೂ ಹೆಚ್ಚು ಉತ್ತೇಜನ ಮಾಡಿ ನಮ್ಮನ್ನ ನಡೆಸ್ಕೊಂಡು ಬರ್ತಾ ಇರ್ತಾನೆ. ಸೊ ಯಾಕೆ ನಾವು ಮಾರಿ ಹೋಗ್ಬೇಕು? ಸೈತಾನನು ಸತ್ಯವೇದದಲ್ಲಿ ಅನೇಕರ ಜೀವಿತಗಳನ್ನ ತನ್ನ ಕೈ ಕೈ ಹಿಡ್ಕೊಳ್ಬೇಕಂತ ಹೇಳಿ ಅವ್ರಿಗೆ ಕೆಟ್ಟದ ದಾರಿಗಳನ್ನ ಹಾಕ್ಬಿಟ್ಟ. ಸಪೋಸ್ ಬಿಳಾಮು ಇಸ್ರಾಯೇಲ್ ಜನಗಳ ಆಶೀರ್ವಾದ ಮಾಡ್ಬೇಕೆಂಬುದಾಗಿ ದೇವರ ತೀರ್ಮಾನವಿತ್ತು. ಈ ಬಿಳಾಮ ಏನ್ ಮಾಡ್ತಾನೆ? ಇಸ್ರಾಯೇಲ್ ಜನಗಳ ಶಪಿಸ್ಬೇಕು. ಕಾರಣವೇನು? ಅವನು ಬೀಳ್ಬೇಕಂತ ದುಡ್ಡಿನ ವಿಚಾರವಾಗಿ ಹೋಗ್ತಾ ಇದ್ದಾನೆ. ಗಮನಿಸಿರಿ, ನಾವು ಆಶೀರ್ವಾದ ಹೊಂದಿದವರು ಆಶೀರ್ವಾದ ಮಾಡ್ಲೇಬೇಕು. ಸೊ ಸೈತಾನಿಗೆ ಮಾರಿ ಹೋದ್ರೆ ಆಶೀರ್ವಾದ ನಮ್ಮ ಬಾಯಲ್ಲಿರಲ್ಲ, ನಮ್ಮ ಮನೇಲಿರಲ್ಲ, ನಮ್ಮ ಜೀವಿತದಲ್ಲಿ ಆಶೀರ್ವಾದಕ್ಕೆ ನಾವು ಬಾಧ್ಯರಾಗಿರೋದಿಲ್ಲ. ಲೌಕಿಕವಾದಂತ ವಿಚಾರಗಳು ನಮ್ಮ ಮನಸ್ಸು ತುಂಬಿಕೊಂಡ್ಬಿಟ್ರೆ ಆತ್ಮಿಕವಾದ ವಾಕ್ಯದ ಸಂಗತಿಗಳು ನಮ್ಮ ಮನಸ್ಸಲ್ಲಿ ಹೋಗೋದಿಲ್ಲ. ಯಾಕಂದ್ರೆ ಪ್ಲೇಸ್ ಇರೋದಿಲ್ರಿ. ಎಷ್ಟು ಜನಗಳ ಮನಸ್ಥಿತಿಗಳಿಗೆ ಪ್ಲೇಸ್ ಸಿಗ್ತಾ ಇಲ್ಲ. ಯಾಕಂದ್ರೆ ಆಲ್ರೆಡಿ ಆ ಒಂದು ಜಾಗ ಆಕ್ಯುಪೈಡ್ ಆಗಿದೆ ಕೆಲವು ಕೆಟ್ಟ ವಿಚಾರಗಳಿಂದ. ಸೊ ಮಾರಿ ಹೋಗಿದ್ರೆ ಏನಾಗುತ್ತೆ ಗೊತ್ತಾ? ಮನಸ್ಸಲ್ಲಿ ಸಮಾಧಾನ ಇರಲ್ಲ, ಟೈಮ್ ಜೀವಿತದಲ್ಲಿ ಪ್ರೇಯರ್ ಇರಲ್ಲ, ಟೈಮ್ಗೆ ತಕ್ಕಂತ ವಾಕ್ಯ ಧ್ಯಾನ ನಮ್ಮಲ್ಲಿ ಇರೋದಿಲ್ಲ. ದೇವರು ಸ್ತುತಿ ಮಾಡುವಂತ ಒಂದು ಕುಟುಂಬ ವ್ಯಕ್ತಿಯಾಗಿ ನಾವು ನೀವುಗಳು ಇರ್ಲಿಕ್ಕೆ ಸಾಧ್ಯವಿಲ್ಲ. ನಾವು ದೇವರಿಗೆ ಮಾರು ಹೋಗಿದ್ವಿ, ದೇವರನ್ನು ಕೊಂಡುಕೊಂಡಿರೋದ್ರಿಂದ ನಾವು ದೇವರಿಗಾಗಿ ಜೀವಿಸಬೇಕು. ಪ್ರಯಾಸದ ಹಾದಿಗಳು ಬಂದಾಗಲೂ ಕೂಡ ದೇವರ ಬಲಪಡಿಸದೆ ದೇವರು ಕೈ ಕೊಡ್ಬೇಕು. ಯಾಕೆ? ದೇವರಿಗೆ ನಮ್ಮ ಕೈ ಕೊಟ್ಟಾಗ ದೇವರು ನಡೆಸ್ಕೊಂಡು ಹೋಗ್ತಾರೆ. ಗಮನಿಸ್ರಿ, ಬೀಳುವ ಪರಿಸ್ಥಿತಿಗಳು ಬರ್ತದೆ, ಆದ್ರೆ ಅಲ್ಲಿಂದ ನಡೆಸೋ ದೇವರೇ. ಆ ಸಮುದ್ರದ ಮೇಲೆ ಪೇತ್ರ ನಡ್ಕೊಂಡು ಬರ್ತಾನೆ. ಯೇಸು ಸ್ವಾಮಿನ ಕೇಳ್ಕೊಂಡು ನಾನು ಬರ್ತೀನಿ ಅಂತೇಳಿ ಮುಳುಗ್ಲಿಕ್ಕೆ ಪ್ರಯತ್ನ ಮಾಡುವಾಗ ಸ್ವಾಮಿ ನಾನು ಮುಳುಗುತ್ತೇನೆ ಅಂತ ದೇವ್ರ ಕೈ ಚಾಚವನ್ನು ಹಿಡಿದು ನಡೆಸಿದ್ರಂತ ವಾಕ್ಯ ಹೇಳ್ತದಲ್ಲ. ಏನ್ ಅರ್ಥ ಮಾಡ್ಕೊಳ್ತೀವಿ? ನಮ್ಮ ದೇವರಲ್ಲಿ ಮುಳುಗ್ಲಿಕ್ಕೆ ಬಿಡೋದಿಲ್ಲ. ದೇವರ ಕೈ ಹಿಡಿದು ಖಂಡಿತವಾಗ್ಲೂ ಸಹಾಯ ಮಾಡ್ತಾನೆ. ಸೈತಾನನು ನಮಗೆ ಹಾಕುವಂತ ತಂತ್ರಗಳಲ್ಲಿ ಬೀಳೋದು ಬೇಡ. ಅವನು ಯವನಸ್ಥರಿಗೆ ಅನೇಕರ ಜೀವಿತ ಹಾಳು ಮಾಡ್ಬಿಟ್ಟವನೇ, ಇನ್ನು ಹಾಳು ಮಾಡ್ತಾನೆ. ಅವನ ಆಲೋಚನೆ ಕ್ಲಿಯರ್. ಅನೇಕ ಸಭೆಗಳನ್ನು ಹೊಡಿಬೇಕು, ಅನೇಕ ಮನೆಗಳನ್ನು ಹೊಡಿಬೇಕು, ಅನೇಕ ಯವನಸ್ಥ ಮಕ್ಕಳುಗಳನ್ನು ಹೊಡಿಬೇಕು. ಅವರ ಆಸೆಗಳನ್ನು ತೋರಿಸ್ತಾನೆ. ಅವಳಿಗೆ ಹಣ್ಣು ತೋರಿಸಿದಂಗೆ ಪ್ರತಿಯೊಬ್ಬರು ಅವರ ಆಸೆಗಳು ತೋರಿಸ್ತಾನೆ. ತೋರಿಸ್ಬಿಟ್ಟು ಅವ್ರನ್ನ ಎಳ್ಕೊಂಡ್ಬಿಡ್ತಾನೆ ಸೈತಾನ್.
ಅವ್ರ ಕೈ ಕೆಳಗಡೆ ನಾವು ಹೋದ್ರೆ ಮುಗಿದೋಯ್ತು, ನಮ್ಗೆ ಮುಂದೆ ಹೋಗ್ಲಿಕ್ಕೆ ಸಾಧ್ಯವಾಗೋದಿಲ್ಲ, ಮುಂದೆ ಹೋಗಿ ಕರ್ತನಿಗೋಸ್ಕರ ನಿಲ್ಲಲಿಕ್ಕೆ ಸಾಧ್ಯವಾಗೋದಿಲ್ಲ. ಎಲ್ಲೆಲ್ಲೆಲ್ಲ ಪರಿಸ್ಥಿತಿಗಳು ಓಡಾಟವಾಗ್ತಾ ಇರ್ತದೆ. ಅಂತ ಕ್ಷಣಗಳಲ್ಲಿ ಅಯ್ಯೋ ಏನ್ ಮಾಡ್ಲಿ ಅಂತ ಇರ್ತೇವೆ ಅಲ್ಲ. ಆದ್ರೆ ದೇವ್ರು ಇರ್ತಾನೆ, ದೇವ್ರು ಸಹಾಯ ಮಾಡ್ತಾನೆ. ಸೊ ದೇವ್ರ ಕೈಗೆ ನಮ್ಮ ಜೀವಿತ ಒಪ್ಪಿಸ್ಬೇಕ್ರಿ. ದೇವ್ರ ಕೈಗೆ ಒಪ್ಪಿಸುವಾಗ ಸೈತಾನ ಆಲೋಚನೆ ನಾವು ಹೋಗೊಡೋದಿಲ್ಲ. ಯೋಸೇಫನ ಸೈತಾನ ಆಲೋಚನೆ ಹೋಗೊಡೋದಿಲ್ಲ ರೀ. ಪೋಟಿಫರ್ನ ಹೆಂಡತಿ ರೂಪದಲ್ಲಿ ಸೈತಾನ ಬಂದ್ಬಿಟ್ಟು ಯೋಸೇಫನನ್ನ ಕೆಡಿಸ್ಬೇಕಂತ. ಆದ್ರೆ ಯೋಸೇಫ ಬಿಡ್ಲಿಲ್ಲ. ಯಾವ ರೂಪದಲ್ಲಾದ್ರೂ ಸೈತಾನ್ ಬರ್ಬೋದು, ಯಾವ ರೂಪದಲ್ಲಿ ಸೈತಾನ್ ತಂತ್ರಗಳು ಹಾಕ್ಬೋದು, ಅವ್ ಯಾವ ರೂಪದಲ್ಲಿ ಬಂದ್ರೆ ನಿನ್ನ ಅವ್ರ ಕೈ ಕೆಳಗಡೆ ತೆಗೆದುಕೊಳ್ಬೇಕಂತ ಅನ್ಕೊಳ್ಬಹುದು. ಹಣವಾಗಿರ್ಲಿ, ಹೆಣ್ಣಾಗಿರ್ಲಿ, ಮಣ್ಣಾಗಿರ್ಲಿ ಅಲ್ವಾ? ಹೆಣ್ಣು ಹೊಣ್ಣು ಮಣ್ಣು ಅಂತ ಹೇಳ್ತಿದ್ದಾರೆ ಕೆಲವು ಜನಗಳು. ಯಾವ ರೂಪದಲ್ಲಿ ಅವನು ಪ್ರಾಬ್ಲಮ್ಸ್ ಕೊಡ್ಬೋದು. ಸೊ ನಾವು ಜಾಗ್ರತೆಯಿಂದ ಇರಬೇಕು ಪ್ರಿಯರೇ. ಇಂಗ್ಲಿಷ್ ಅಲ್ಲಿ ಕೂಡ ಹೇಳ್ತಾರೆ 3 W's, ನಾವು ಕೇರ್ಫುಲ್ ಆಗಿರ್ಬೇಕು. ವೆಲ್ತ್, ವುಮೆನ್ ಅಂಡ್ ವರ್ಲ್ಡ್ ಅಲ್ವಾ? ಸೊ ನಾವೇನ್ ಮಾಡ್ಬೇಕು? ದೇವರ ಹತ್ರ ಇರ್ಬೇಕು. ದೇವರು ನಮ್ಮನ್ನು ಕೊಂಡುಕೊಂಡಿದ್ದಾರೆ, ದೇವರು ನಮ್ಮನ್ನು ನಡೆಸ್ತಾರೆ. ಆತನ ರಕ್ತದಲ್ಲಿ ತೊಳೆಯಲ್ಪಟ್ಟಂತವ್ರು ನಾವು, ಕ್ರಿಸ್ತನ ರಕ್ತದಲ್ಲಿದ್ದಂಥವ್ರು, ಕ್ರಿಸ್ತನ ಜೊತೆಲಿದ್ದಂಥವ್ರು ನಾವು ಸಾಕ್ಷಿಗಳಾಗಿರೋಣ. ಈ ದಿನ ನಮ್ದೇ, ನಾಳೆ ದಿನಮಾನ ದೇವರು ನಮ್ಮದಾಗಿ ಕೊಡ್ತಾನೆ ಹೊರತು ನಾವು ಸೈತಾನ ಜೊತೆ ಇರದಂತೆ ದೇವರು ಕಾಪಾಡ್ತಾರೆ. ಅವನ ಜೊತೆ ನಾವು ಇರೋದು ಬೇಡ, ದೇವ್ರ ಹತ್ರ ನಾವು ಇರೋಣ. ಎಲ್ಲರೂ ಕೂಡ ಗಮನಿಸಿ ಕರ್ತನಿಗೆ ಒಪ್ಪಿಸೋಣ. ಪ್ರಾರ್ಥನೆ. ಪರಿಶುದ್ಧನಾದ ದೇವರ ಸ್ತೋತ್ರ ಸ್ವಾಮಿ, ನಾವು ಲೋಕದಲ್ಲಿ ಸೈತಾನನಿಗೆ ಮಾರು ಹೋಗಬಾರದು. ನೀವು ನಮ್ಮನ್ನು ಕೊಂಡುಕೊಂಡಿದ್ದೀರಿ ಸ್ವಾಮಿ. ನಾವು ಭಕ್ತಿಯಲ್ಲಿ ಭಯದಲ್ಲಿ ಜೀವಿಸಬೇಕು. ಸಹಾಯ ಮಾಡಿ ಬಲಪಡಿಸಿ. ಯೇಸು ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ತಂದೆ, ಆಮೇನ್.